ಶಿಡ್ಲಘಟ್ಟ ನಗರದ PLD ಬ್ಯಾಂಕ್ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಷೇರುದಾರರ ಮತಪಟ್ಟಿಯಲ್ಲಿ ಕೈತಪ್ಪಿರುವ ಕುರಿತು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ 5 ವರ್ಷ ಪೂರೈಸಿರುವ 14 ಮಂದಿ ನಿರ್ದೇಶಕರ ಅವಧಿ ಮುಕ್ತಾಯಗೊಂಡ ಹಿನ್ನೆಲೆ ದಿನಾಂಕ 19ರಂದು ಚುನಾವಣೆಗಾಗಿ ಸಕಲ ಸಿದ್ಧತೆಗೊಂಡು ದಿನಾಂಕ 10 ಮತ್ತು 11ರಂದು ನಾಮಪತ್ರಗಳನ್ನು ಸಲ್ಲಿಸುವ ಕೆಲಸ ನಿರಾತಂಕವಾಗಿ ಸಾಗುತ್ತಿದೆ. ಮತ್ತೊಂದೆಡೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಬೈರೇಗೌಡರು ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಯಾಕಪ್ಪ ಅಂತೀರಾ? ಚುನಾವಣೆ ಘೋಷಣೆಯ ಮಾಹಿತಿ ಯಾರಿಗೂ ಇಲ್ಲ. ಕಳೆದ ಬಾರಿಯ ಸಾಲಗಾರರ ಮತ್ತು ಸಾಲಗಾರರ ಅಲ್ಲದ ಮತದಾರರ ಸಂಖ್ಯೆ 6150 ಮಂದಿ ಇದ್ದಾರೆ. ಈ ಚುನಾವಣೆಯಲ್ಲಿ ಕೇವಲ 923 ಮತಗಳು ಮಾತ್ರ. ಉಳಿಕೆ ಷೇರುದಾರರ ಮತಗಳನ್ನು ಲೆಕ್ಕಕುಂಟು ಆಟಕ್ಕಿಲ್ಲ ಎಂಬಂತಾಗಿದೆ. ಬ್ಯಾಂಕು ರೈತರ ಪರ ಇಲ್ಲ, ಕೇವಲ ಆಡಳಿತ ಸದಸ್ಯರ ಪರವಾಗಿ ನಡೆಯುತ್ತಿದೆ. ಅವರು ಆಯ್ಕೆ ಮಾಡಿರುವ ಮತದಾರರ ಪಟ್ಟಿ ಇಂದು ಅಂತಿಮಗೊಳಿಸಿದ್ದಾರೆ. ನಮ್ಮ ಬೇಡಿಕೆ ಒಂದೇ, ಎಲ್ಲ ಷೇರುದಾರರಿಗೆ ಮತದಾನದ ಹಕ್ಕು ನೀಡಿ, ಇಲ್ಲ ಅವರವರ ಷೇರುದಾರರ ಹಣನ ವಾಪಸ್ ನೀಡಿ ಎಂದು ಒತ್ತಾಯಿಸಿದರು.
ವಿಶೇಷವಾಗಿ ರೈತರ ಬಲಗೈ ಅಂತೇಳಿ ಆರ್ಥಿಕವಾಗಿದ್ದಂಥ ಬ್ಯಾಂಕು ನಮ್ಮ ಸ್ನೇಹಿತರುಗಳು ಮೊನ್ನೆ ತಾನೇ ಹೋಗಿ ಭೇಟಿ ಮಾಡಿ ಬಂದರು. ಅವರು ಭೇಟಿ ಮಾಡಿ ಬಂದು ಏನೋ ಇದು ನಮ್ಮ ಷೇರುಗಳನ್ನ ವಾಪಸ್ ಮಾಡವ್ರೆ ಅನ್ನೋ ಮಾಹಿತಿ ಹೇಳಿದರು. ತದನಂತರ ನಾವೆಲ್ಲ ಕೂಡ ನನ್ನ ಸ್ನೇಹಿತರು ಒಗ್ಗೂಡಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ನಾವು ಹೋದಾಗ ಅಲ್ಲಿ ನಡೆದಂಥದ್ದು ಬಹಳ ಗಂಭೀರ ಚರ್ಚೆ ಆಯಿತು. ಅದರಲ್ಲೂ ಕೂಡ ಕೆಲವು ವಿಚಾರಗಳನ್ನ ಬಹಳ ಬೇಸರನು ಕೂಡ ಆಯಿತು. ವಿಶೇಷವಾಗಿ ಆ ಏನು ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ 6150 ಜನ ನಮ್ಮ ಸದಸ್ಯತ್ವವನ್ನು ಹೊಂದಿದ್ದರು. ಆದರೆ ಇವತ್ತು ಮತದಾನದ ಹಕ್ಕು 950 ಅಂತೇಳಿ ಅಲ್ಲಿನ ಆಡಳಿತ ಜವಾಬ್ದಾರಿ ಅಧಿಕಾರಿ ಮ್ಯಾನೇಜರ್ ಅವರು ಮಾಹಿತಿ ಕೊಟ್ಟರು. ನಾವು ಪ್ರಶ್ನೆ ಏನು, ಯಾಕೆ ಇಷ್ಟೊಂದು ತಾರತಮ್ಯ ಮಾಡಿದಿರಿ ಅನ್ನೋ ಒಂದು ಪ್ರಶ್ನೆ ನಾವು ಕೂಡ ಎತ್ತಿದ್ವಿ. ಅದೇ ರೀತಿ ಅಲ್ಲಿ ಇನ್ನೊಂದು ಬಹಳ ಗಂಭೀರವಾಗಿ ವಿಚಾರ ಚರ್ಚೆಯಾಗಿ ಬಂದಂಥದ್ದು ಯಾರು ನಮ್ಮ ಮ್ಯಾನೇಜರ್ ಅವರೇ ಹೇಳಿದಂಥದ್ದು, ರೈತರಿಂದ 9 ಕೋಟಿ ಸಾಲ ನಾವು ಕೊಡಬೇಕಾಗಿದೆ, ಆದರೆ ಬ್ಯಾಂಕ್ನವರು ನಾವು 14 ಕೋಟಿ ಕೊಡಬೇಕು ಅಂತೇಳಿ ಎಂದಾಗ ಅಲ್ಲಿ ಸ್ವಲ್ಪ ನಮ್ಮ ಎಲ್ಲ ರೈತರಿಗೂ ಕೂಡ ಒಂದು ರೀತಿಯಲ್ಲಿ ಗದ್ದಲ ಸ್ಟಾರ್ಟ್ ಆಯಿತು. ನಾವು ಕಟ್ಟಬೇಕಾಗಿರೋದು 9 ಕೋಟಿ ರೈತರಿಂದ ವಸೂಲು ಮಾಡಬೇಕಾಗಿರೋದು, ಆದರೆ ಬ್ಯಾಂಕ್ 14 5 ಕೋಟಿ ಎತ್ತೋಯ್ತು ಅಂತೇಳಿ ಬಹಳ ಗಂಭೀರವಾದಂಥ ಒಂದು ಆವೇಶ ಆಕ್ರೋಶ ಆಯಿತು. ತದನಂತರ ಅದನ್ನೆಲ್ಲ ತಿಳಿಯಾಗಿ ಸಂಬಂಧಪಟ್ಟಂತ ಮೇಲಧಿಕಾರಿಗೆ ಗಮನಕ್ಕೆ ತರಬೇಕು ಅನ್ನೋ ವಿಚಾರಕ್ಕೆ ನಾವು ಬಂದಾಗಿದ್ದಾಗ ಅದು ಅಧಿಕಾರಿಗೆ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ನಾವು ಏನು ಮಾಡಿದ್ವಿ, ಆ ಬ್ಯಾಂಕಿಗೆ ಬೀಗವನ್ನು ಜಡಿದು ಈಗ 15ನೇ ತಾರೀಕು ಅವರು ಮೇಲಿನ ಅಧಿಕಾರಿಗಳು ಬರ್ತೀವಿ ಅಂತ ಹೇಳಿದ್ರು ಅಂತ ಆ ಅಧಿಕಾರಿ ಹೇಳಿದ್ರು ತಮ್ಮ ಮುಖಾಂತರ. ಅವತ್ತು 15ನೇ ತಾರೀಕು ಏನು ತೀರ್ಮಾನ ಆಗ್ತದೋ ಆ ತೀರ್ಮಾನ ಆಗಲಿ. ನಮ್ದು ಒಂದೇ ಡಿಮ್ಯಾಂಡು, ಇಲ್ಲ ಮತದಾನದ ಹಕ್ಕು ಕೊಡ್ರಿ, ಇಲ್ಲ ನಮ್ಮ ಶೇರ್ ಏನು ಕೊಟ್ಟಿದ್ರೆ ಹಣ ಕೊಟ್ಟಿದೆ ವಾಪಸ್. ಕರ್ನಾಟಕ ಹೋದಂಥ ಸಂದರ್ಭದಲ್ಲಿ ನಮ್ಗೆ ಎಲೆಕ್ಷನ್ ನಿನ್ನೆನೆ ಗೊತ್ತಾಗಿತ್ತು. ಇದುವರೆಗೂ ಎಲೆಕ್ಷನ್ ಅಂತೇಳಿ ನಮ್ಗೆ ಯಾರಿಗೂ ಮಾಹಿತಿ ಕೊಟ್ಟಿಲ್ಲ. ನಿನ್ನೆ ಅವ್ರು ಏನು ವೋಟ್ ಲಿಸ್ಟ್ ಏನು ಕೊಟ್ಟವರು, ಈ ವೋಟ್ ಲಿಸ್ಟ್ ನಿನ್ನೆ ಮಾತ್ರ ನಮಗೆ ಕೊಟ್ಟಿರಂತೆ. ಇದು ಒಂದು ರೀತಿಯಲ್ಲಿ ಆಡಳಿತ ಮಂಡಳಿ ಒಂದು ರೀತಿ ಗುಪ್ತಾಚಾರದಲ್ಲಿ ಮಾಡಿರಂತೆ. ಇದು ಏಕಾಏಕಿ ಈಗ ನಾವು ನಿಲ್ಲಿಸ್ಬೇಕಾದ್ರೆ ನಾವು ಕೋರ್ಟ್ಗೆ ಹೋಗ್ಬೇಕು. ಈಗ ಕೋರ್ಟ್ಗೆ ಹೋಗೋಷ್ಟು ಪೇಷನ್ಸು ನಮ್ಮ ರೈತ ಸಂಘ ಇಲ್ಲ. ಅದಕ್ಕೆ ನಾವು ಅಧಿಕಾರಿಗಳು 15ನೇ ತಾರೀಕು ಏನು ಹೇಳಿದಾರೆ ಅಲ್ಲಿ ನೋಡವ, ನಮ್ದೊಂದೇ ಡಿಮ್ಯಾಂಡು, ನೋಡಪ್ಪ ನಮ್ಮ ಮತದಾನ ಹಕ್ಕು ಕೊಡು, ಇಲ್ಲ ನಾವು ನಮ್ಮ ಹಣ ಕೊಡಿ, ಏನ್ ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಮಾಡ್ತೀವಿ.
ಇವತ್ತು ಕೃಷಿ ಬ್ಯಾಂಕ್ ಅಂದ್ರೆ PLD ಬ್ಯಾಂಕ್ ಅಂದ್ರೆ ರೈತರಿಗಾಗಿ ಇರುವಂತ ಬ್ಯಾಂಕ್. ರೈತ ಸಂಘಟನೆಯವರೆಗೆ ವಿಚಾರ ಗೊತ್ತಿಲ್ಲ ಅಂದ್ರೆ ಎಷ್ಟು ವಿಪರ್ಯಾಸ ಇದು. ಬರೇ ಉಳ್ಳವರು ಅಥವಾ ಪ್ರಭಾವಿಗಳು ಬರೇ ಬಿಸ್ನೆಸ್ಗೋಸ್ಕರ ಇಟ್ಕೊಂಡಿದಾರ ಈ ಒಂದು ಬ್ಯಾಂಕ್ಗಳನ್ನ ಅಂತ ನಮ್ಗೆ ಅನುಮಾನ ಸೃಷ್ಟಿಯಾಗಿದೆ.
ವಿಶೇಷವಾಗಿ ಭೂ ಅಭಿವೃದ್ಧಿ ಬ್ಯಾಂಕು ಕೆಲವರ ಡೈರೆಕ್ಟರ್ಗಳ ಆಡಳಿತದಲ್ಲಿ ಇರೋಂಥದ್ದು, ರೈತರ ಆಡಳಿತದಲ್ಲಿ ಇಲ್ಲ, ಬರೀ ಅವರ ಆಡಳಿತದಲ್ಲಿ ಇರೋದು. ಉದಾಹರಣೆ, ಈ ನಾವು ಏನು ಮತ ಪತ್ರ ನೋಡ್ತಾ ಇದ್ವಿ, ಮತದಾನದ ಹಕ್ಕು ಪತ್ರ ಅಲ್ಲ, ಪತ್ರ ನಾವೇನು ಕೊಟ್ಟರೋರು ಯಾರಾದ್ರೂ ಒಂದೇ ಗ್ರಾಮದಲ್ಲಿ 18, 19 ಮಾಡೋರು, ಎಷ್ಟೋ ಹಳ್ಳಿಗಳಲ್ಲಿ ಏನಿಲ್ಲ. ಅಂದ್ರೆ ಆಡಳಿತ ಶಾಹಿ, ಅವರ ಆಡಳಿತ ಶಾಹಿ ಅವರ ಹಿಡಿತದಲ್ಲಿ ಏನ ರೈತರ ವಶದಲ್ಲಿ ಇಲ್ಲ. ರೈತರನ್ನ ಒಂದು ರೀತಿಯಲ್ಲಿ ಮಕ್ಮಲ್ ಟೋಪಿ ಹಾಕೋ ರೀತಿಯಲ್ಲಿ ಈ ಒಂದು ಆಡಳಿತ ನಡೆಸ್ತಾವ್ರೆ. ಅದರಿಂದ ತಮ್ಮ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತೇವೆ. ಏನೋ 5 ಕೋಟಿ ಏನೋ ಹೆಚ್ಚಿನ ಹಣ ಅವರು ಇದಾರ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ಆಗಲಿ. ಯಾರು ತಿಂದಿದಾರೋ, ಯಾರು ಮಿಸ್ ಗೈಡ್ ಮಾಡಿದಾರೋ ಅವ್ರ ಮೇಲೆ ಸೂಕ್ತವಾದಂಥ ಕಾನೂನನ್ನ ಜಿಲ್ಲಾಡಳಿತ ಮತ್ತು ರಾಜ್ಯದ ಸಂಬಂಧಪಟ್ಟಂತ ಆಡಳಿತ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ನಾವು 15ನೇ ತಾರೀಕು ನೋಡ್ತೇವೆ. 15ನೇ ತಾರೀಕು ಆಗುವಾಗ ನೋಡಿ ಮುಂದಿನ ತೀರ್ಮಾನವನ್ನು ಮಾಡ್ತೇವೆ.
ಇವತ್ತು ಹೆಚ್ಚಿನ ಸಾಲ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಮೇಲಿನ ಬ್ಯಾಂಕ್ಗೆ, ಪಿಕಾರ್ಡ್ ಬ್ಯಾಂಕ್ಗೆ ಏನು ಸಾಲ ವಿತರಣೆ ಮಾಡಬೇಕು ನಾವು ಇಷ್ಟು ಕೋಟಿ ಅಂತ, ಅದ್ರ ಬಗ್ಗೆ ಏನಾದರೂ ತಾವು ಮಾಹಿತಿ ಅಥವಾ ಪತ್ರದ ಮೂಲಕ ಮಾಹಿತಿ ಕೇಳಿದ್ದೀರಾ?
ನಾವಿನ್ನೂ ಏನೋ ಅದು ಅವ್ರು ಓವರಲ್ ಆಗಿ ಅವರೇ ಹೇಳ್ಬಿಟ್ರಲ್ಲ, ಈಗ ರೈತರಿಂದ 9 ಕೋಟಿ ಕೊಡಬೇಕು, ಅದೇ ನಾವು 14 ಕೋಟಿ ಕೊಡಬೇಕು ಅಂದ್ರೆ ಯಾವ ಆಧಾರದ ಮೇಲೆ ಇವರು ಹೇಳ್ತಾರೆ, ಯಾವ ಮಾನದಂಡದ ಮೇಲೆ ಹೇಳ್ತಾರೆ? 5 ಕೋಟಿ ಎತ್ತೋಯ್ತು ಅಂತೇಳಿ ಅವರು ಹೇಳ್ಬೇಕಲ್ವೇ? ಸಂಬಂಧಪಟ್ಟಂತ ಏನು ತಾಲೂಕು ಭೂ ಅಭಿವೃದ್ಧಿ ಬ್ಯಾಂಕ್ ಮೇಲಧಿಕಾರಿಗಳು ಇರ್ತಾರಲ್ವೇ, ಅದಕ್ಕಿಂತ ಮೇಲಧಿಕಾರಿಗಳು ಇರ್ತಾರಲ್ಲ, ಅವರೆಲ್ಲ ಏನ್ ಮಾಡ್ತಾವ್ರೆ, ಯಾಕೆ ಹಣ ಎತ್ತೋಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವೇ? ಚರ್ಚೆ ಆಗಿ ತೀರ್ಮಾನ ಆಗ್ಬೇಕಲ್ವೇ?
ಈಗ 15ನೇ ತಾರೀಕು ಅಂತಿಮವಾಗಿ ಅವ್ರು ಏನು ವರದಿ ಕೊಡ್ತಾರೆ, ಅದ್ರ ಮೇಲೆ ತಮ್ಮ ಆಧಾರಿತವಾಗಿ ಇಟ್ಕೊಂಡಿರ್ತೀರ ಚುನಾವಣೆ.
ಹೌದು, 15ನೇ ತಾರೀಕು ಏನು ಅವರು ಅಧಿಕಾರಿಗಳು ಮಾಹಿತಿ ಕೊಡ್ತಾರೋ ಅದ್ರ ಮೇಲೆ ನಾವು ಎಲ್ಲ ಸ್ನೇಹಿತರು ಒಗ್ಗೂಡಿ ಮೂಲತಃವಾಗಿ ಏನು ಶೇರ್ ಹೋಲ್ಡರ್ ಏನಿದ್ದಾರೋ ಅವರೆಲ್ಲ ಸಲಹೆ ತಗೊಂಡು ಮುಂದಿನ ನಿರ್ಧಾರನ ಮಾಡ್ತಾರೆ.